ಒಂದು ಪ್ರೋತ್ಸಾಹವನ್ನು ನೀಡಲಿಕ್ಕೆ ಒಂದು ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮವನ್ನು ಗಾಣಿಗ ಸಮಾಜದ ವತಿಯಿಂದ ತಾವು ಏರ್ಪಡಿಸಿರೋದು ಬಹಳ ಸಂತೋಷ ಆಗಿದೆ. ಆ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ನಾನು ಉದ್ಘಾಟನೆಯನ್ನು ಮಾಡಿದ್ದೇನೆ. ನಮ್ಮ ದೇಶದಲ್ಲಿ ಇವತ್ತು ಒಬ್ಬ ಒಳ್ಳೆಯ ನಾಗರಿಕ ಸಮಾಜದ ವ್ಯವಸ್ಥೆ ನಿರೂಪಣೆ ಆಗಬೇಕಾಗಿದ್ರೆ ವಿದ್ಯೆ ಬಹಳ ಮುಖ್ಯ. ವಿದ್ಯೆ ಬಂದರೆ ವಿನಯ, ಸಂಸ್ಕಾರ ಮತ್ತು ಜಾಗತಿಕ ತಿಳುವಳಿಕೆಗಳು ಬರ್ತವೆ. ಈಗ ಜಗತ್ತು ಬಹಳ ಮುಂದೋಗಿದೆ, ಅದು ನಾನೇನು ಹೇಳಬೇಕಾಗಿಲ್ಲ. ಬಹುತೇಕ ನೀವು ಇಲ್ಲಿ ಬಂದಿರೋರೆಲ್ಲರೂ ತಿಳುವಳಿಕೆಸ್ಥರಿದ್ದೀರಿ, ಯಾರು ಇವತ್ತು ಅನಕ್ಷರರು ಯಾರೂ ಇಲ್ಲ. ನಮ್ಮ ದೇಶದಲ್ಲಿ ಎಪ್ಪತ್ತೈದು ಪರ್ಸೆಂಟು ಅಕ್ಷರಸ್ಥರಿದ್ದಾರೆ. ಓದಿದ್ದೀರಿ, ಪ್ರತಿ ದಿವಸವೂ ಓದ್ತೀರಿ. ನಾವು ಜಾಗತಿಕ ಸ್ಪರ್ಧೆಯಲ್ಲಿದ್ದೇವೆ. ಕಳೆದ ಒಂದು ಶತಮಾನದಿಂದ, ಅಂದರೆ ಹತ್ತೊಂಬತ್ತು ನೂರರ ಆಚೆಗೆ ನಮ್ಮ ದೇಶದಲ್ಲಿ ಅನಕ್ಷರತೆಯ ಪ್ರಮಾಣ, ದೇಶದ ಅಕ್ಷರಸ್ಥರು ಕೇವಲ ಹನ್ನೆರಡು ಪರ್ಸೆಂಟು, ನಮ್ಮ ಭಾಗದಲ್ಲಿ ಎರಡು ಮೂರು ಪರ್ಸೆಂಟು. ಪತ್ರ ಓದಿಸ್ಬೇಕಾದ್ರೆ ಎಲ್ಲ ಶಾನ್ಭಾಗರು ಕುಲಕರ್ಣಿಯರ ಹತ್ರ ಅವ್ರು ಏನೋ ಅರ್ಧಂಬರ್ಧ ಕಲ್ತಿದ್ರೆ ಅವ್ರು ತಾಕ ಹೋಗಿ ಪತ್ರ ಓದಿಸುವಂಥ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಹಾಗಲ್ಲ. ದೇಶದಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆ ಆಗಿದೆ, ಹಲವಾರು ಒಳ್ಳೆಯ ಸರ್ಕಾರಗಳು ಬಂದಿದ್ದಾವೆ, ಒಳ್ಳೆ ಒಳ್ಳೆ ಕೆಲಸಗಳು ಆಯಾ ಕಾಲಕ್ಕಾಗಿ ವಿದ್ಯಾರಂಗದಲ್ಲಿ ಕೂಡ ಸಾಕಷ್ಟು ಪ್ರಗತಿಯಾಗಿದೆ. ಇವತ್ತು ಪ್ರತಿಭೆ ಅನ್ನೋದು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಜಾತಿ ವ್ಯವಸ್ಥೆ ಇರೋದು ನಮ್ಮ ದೇಶದಲ್ಲಿ ಮಾತ್ರ. ಜಗತ್ತಿನಲ್ಲಿ ಧರ್ಮಗಳಿದ್ದಾವೆ, ಧರ್ಮಗಳು ಬೇರೆ, ಜಾತಿ ವ್ಯವಸ್ಥೆ ಬೇರೆ. ಈಗ ಒಂಬತ್ತು ಹತ್ತುಗಳು ಧರ್ಮಗಳು ಜಗತ್ತಿನಲ್ಲಿದ್ದಾವೆ, ಆದರೆ ಜಾತಿ ವ್ಯವಸ್ಥೆ ಇರೋದು ಇಲ್ಲಿ ಮಾತ್ರ ದೇಶದಲ್ಲಿ. ಈ ಜಾತಿ ವ್ಯವಸ್ಥೆ ಯಾಕೆ ಇದು ಒಂದು ಕಾಲ ನಡೀತದೆ, ನಡೀಲಿ, ಇದಕ್ಕೊಂದು ಅಂತ್ಯ ಬರ್ತದೆ ಒಂದು ದಿವಸ. ಆದ್ರೆ ಈ ಸದ್ಯಕ್ಕೆ ಏನು ಮಾಡ್ಲಿಕ್ಕಾಗಲ್ಲ. ಅದಕ್ಕೆ ಆ ದೃಷ್ಟಿಯಿಂದ ಎಲ್ಲರೂ ಒಂದೊಂದು ಉಪಜಾತಿಗಳನ್ನ ಮಾಡಿಕೊಂಡು ಕೊನೆ ಪಕ್ಷ ಇವತ್ತು ವಿದ್ಯಾರ್ಥಿಗಳಿಗಾಗಿ ಒಂದು ಪ್ರತಿಭೆ ಪುರಸ್ಕಾರ ಮಾಡಬೇಕು, ನಮ್ಮ ಜನಾಂಗ ಓದ್ಬೇಕನ್ನಂತ ಪರಿಕಲ್ಪನೆ ನಮ್ಮ ಸಮಾಜದ ಜನರಲ್ಲಿ ಬರ್ತಾ ಇರೋದು ಬಹಳ ಸಂತೋಷದ ವಿಚಾರ. ನಾನು ಇದಕ್ಕೆ ಯಾಕೆ ನಾನು ಬಹಳ ಖುಷಿಯಿಂದ ಮಾತಾಡ್ತೇನೆ ಅಂದ್ರೆ, ವಿದ್ಯೆ ಕಲ್ತಿರ್ತಾನೆ ಈ ಗಾಣಿಗ ಸಮಾಜ, ಏನ್ ನಿಮ್ದು ಕಸಬು? ಹಿಂದೆ ಬ್ರಿಟಿಷ್ ರಾಜ್ಯದ ಹಿಂದ್ಗಡೆ ಬಹುತೇಕ ನಮ್ಮ ದೇಶದಲ್ಲಿ ತೇಲಿ ಸಮಾಜ, ಉತ್ತರ ಭಾರತದಲ್ಲಿ ಗೊಡ್ಲ ಸಮಾಜ, ಸಮಾಜದ ವೃತ್ತಿ ಎಣ್ಣೆ ತೆಗೆದು ನಮ್ಮ ಸಮಾಜಕ್ಕೆ ಬೇಕಾದಂತ ಊಟ ಉಪಚಾರಕ್ಕೆ ಏನ್ ಬೇಕು ಅದಕ್ಕೂ ದೇವಸ್ಥಾನದ ಎಣ್ಣೆಗೂ ಯಾರಿಗೂ ಅಲ್ರಿ. ಒಟ್ಟಾರೆ.
ಒಂದು ಉದ್ಯೋಗದ ಕೊಡುವಂತ ಜನ. ಇದು ಬಹಳ ಜನ ನಾನು ಹಿಂಗೆ ಹೇಳ್ತೇನೆ ತಪ್ಪು ತಿಳ್ಕೊಬಾರ್ದು. ಇದು ನಿಮ್ಗೆ ಗಾಣಿಗೇರ್ ಅಂದ್ರೆ ಬರೇ ಎಣ್ಣೆ ತೆಗೆದಾರಲ್ಲ, ಬೇರೆ ರಡ್ಡರ ಗಾಣಿಗೇರ್ ಅದಾರ, ಗೊತ್ತಿದೆ ನಿಮ್ಗೆ ಯಾರಿಗಾರ? ಇಲ್ಲ ಇಲ್ಲ, ನಾನು ನಿಮ್ಗೆ ಹೇಳ್ತಾ ಇದ್ದೆ ಅಂದ್ರೆ ಯಾ ಈ ವೃತ್ತಿಯಲ್ಲಿರೋರು ಪಂದ್ಯದಾರ ಗಾಣಿಗೇರ್ ಅದಾರ ಅಂದ್ರೆ ನಾನು ಮಾಡ್ತಾರೆ, ಅವ್ರಿಗೆ ಆ ಜಾತಿ ಹೆಸರನ್ನ ಕೊಟ್ ಉದ್ಯೋಗದ ಹೆಸರನ್ನ ಕೊಡ್ತಾ ಬರ್ತಾರೆ. ಆದ್ರೆ ಈ ಪಟ್ಟಭದ್ರ ಹಿತಾಸಕ್ತಿಗಳು ದೇಶದಲ್ಲಿ ಎಲ್ಲ ಜಗತ್ತಿನಲ್ಲಿ ಎಲ್ಲ ಕಡೆ ಇದೆ. ಅವರು ಅದರ ಮುಂದೆ ಈ ಮನುಸ್ಮೃತಿ ಅಂತ ವಿಚಾರಗಳನ್ನ ತಂದು, ಏ ನಾವೇ ಶ್ರೇಷ್ಠರು, ನಾವೇ ವಿದ್ಯೆ ಕಲಿಬೇಕು, ನಾವೇ ಇದನ್ನು ಮಾಡಬೇಕು, ಹೆಣ್ಮಕ್ಳು ಓದುವ ಹಾಗಿಲ್ಲ, ಹೆಣ್ಮಕ್ಳು ಪೂಜೆ ಮಾಡುವ ಹಾಗಿಲ್ಲ, ಕೆಲ ವರ್ಗದವರು ಓದುವ ಹಾಗಿಲ್ಲ, ವ್ಯವಸಾಯ ಮಾಡೋರು ಏನೂ ಮಾಡಬಾರ್ದು, ಹಿಂದುಳಿದವರು ಅಂತ ಹೇಳಿ ನೀವು ಹಂಗೆ ಇರಬೇಕು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಹಿಂಗೆ ಇರ್ಬೇಕನ್ನಂತ ಒಂದು ಪಟ್ಟಭದ್ರ ಜಾತಿಯ ವ್ಯವಸ್ಥೆ ಈ ಮನುಸ್ಮೃತಿಯ ಮೂಲಕ ಹೇರಿದ್ರಿಂದ ಈ ಕಸುಬುಗಳನ್ನ ಉದ್ಯೋಗಗಳನ್ನ ಮಾಡ್ತಾ ಇರೋದು ಮುಂದೆ ಅದು ಜಾತಿಗಳಾಗಿ ಪರಿವರ್ತನೆ ಪರಿವರ್ತನೆ ಆಯಿತು. ಹೀಗಾಗಿ ಜಾತಿಯ ವ್ಯವಸ್ಥೆಯ ವಿರುದ್ಧ ಎಲ್ಲ ನಾವು ಮನುಷ್ಯರು ಒಂದಪ್ಪ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಶರಣರು ಪ್ರಯತ್ನ ಮಾಡಿದರು. ಬಹಳ ದೊಡ್ಡ ಕ್ರಾಂತಿ ಮತ್ತು ನಾವೆಲ್ಲ ಒಂದು ಅನ್ನುವಂಥ ಪ್ರಯತ್ನದ ಫಲವಾಗಿ ಏನೀ ಕುಲ ಕಸುಬುಗಳ ಜಾತಿಯ ವ್ಯವಸ್ಥೆಯಲ್ಲಿ ಇರುವಂತಹ ಜನಗಳನ್ನ ಒಂದು ಹಂತಕ್ಕೆ ತಂದು ಮತ್ತೆ ಈ ಕೆಲವು ಈ ದೇಶದ ವಿಭಜನೆ ಇದನ್ನೆಲ್ಲ ಮಾಡಬೇಕಾದಾಗ ಮತ್ತೆ ಹುಟ್ಟಿದ್ರು, ನಾವು ಶ್ರೇಷ್ಠರು, ನಾವು ಇದು ಅಂತ ಹೇಳಿ. ಹೀಗಾಗಿ ವಿದ್ಯೆ ಅನ್ನೋದು ಕೆಲವೇ ಜನರ ಕೈಯಲ್ಲಿ ಸಿಕ್ಕುವಂಗಾಯಿತು, ಹಣ ಅನ್ನೋದು ಕೆಲವೇ ಜನರ ಇದರಲ್ಲಿ ಸಿಗುವಂತಾಯಿತು, ಅಧಿಕಾರ ಅನ್ನೋದು ಕೆಲವೇ ಜನರ ಕೈಯಲ್ಲಿ ಸಿಗುವಂತ ವ್ಯವಸ್ಥೆ ನಿರ್ಮಾಣ. ಆದ್ರೆ ಇವತ್ತು ಪ್ರತಿಭೆ ಅನ್ನೋದು ಕೇವಲ ಒಂದು ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲರೂ ಅಷ್ಟೇ ಜಾಣರು. ಒಬ್ಬ ಪರಿಶಿಷ್ಟ ಜಾತಿಯವನು ಅಷ್ಟೇ ಜಾಣ, ಒಬ್ಬ ಬ್ರಾಹ್ಮಣನು ಅಷ್ಟೇ ಜಾಣ. ಅಂದ್ರೆ ಹೈರಾರ್ಕಿ ಆಫ್ the society ನಾನು ಮಾತಾಡ್ತೇನೆ. ಈಗ ನಮ್ಮ ಸಮಾಜದಲ್ಲಿ ನಾವೇನಿದ್ದೇವೆ, ಲಿಂಗಾಯತರಲ್ಲಿರುವಂತಹ ಎಲ್ಲ ಉಪಜಾತಿಗಳ ಜನಗಳು ಕೂಡ ನಾವು ಅಷ್ಟೇ ಬುದ್ಧಿವಂತರಿದ್ದೇವೆ. ಆದ್ರೆ ಅದ್ರ ಬಗ್ಗೆ ಪ್ರಯತ್ನ ಮಾಡಲಿಲ್ಲ. ಅದಕ್ಕಾಗಿಯೇ ಇವತ್ತು ಏನ್ ಈ ಜಾತಿ ವ್ಯವಸ್ಥೆಯಲ್ಲಿ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೇವೆ.
ಸಾಂಕೇತಿಕವಾಗಿ ಐದು ಆರು ಜನರಿಗೆ ಮಾತ್ರ ಮಾಡ್ತಾ ಇದ್ದು, ತದನಂತರದಲ್ಲಿ ಉಳಿದಂತ ಎಲ್ಲರಿಗೂ ಕೂಡ ಆ ಪೂಜ್ಯರ ಸಮ್ಮುಖ.